ಬೇಗನೆ ಬಾಯವ್ವ.
ಯವ್ವ ಯವ್ವ ಯವ್ವ, ಏಯ್ ಶಂಕ್ರಿ, ಯಾಕ ಹಂಗ ಒದರ್ತೀಯ? ಮೆಲ್ಲ ಕರಿಯಕ್ ಬರಂಗಿಲ್ಲೇನು? ಬೆಳ್ ಬೆಳಗ್ಗೆ ಹಿಂಗ್ ಬಂದ್ ಕೂಗಿದ್ರ ನಮ್ ಕೂಸು ಎದ್ದು ಬಿಡ್ತತಿ. ಒದರ್ಬೇಡ ನೀನು.
ಹ್ಞೂ, ಮೆಲ್ಲ ಕರೆದ್ರೆ ಬಾಗಿಲು ತೆರೆಯಂಗಿಲ್ಲ, ಜೋರಾಗಿ ಕರೆದ್ರೆ ಬೈಯದ್ ಬಿಡಂಗಿಲ್ಲ.
ಮಾತಿಗೇನು ಕಮ್ಮಿ ಇಲ್ಲ. ತಂದೀಯ ಬಿಲ್ಪತ್ರಿ?
ಅಯ್ಯ ಅಯ್ಯ, ಅಮಾಸೆ ದಿವಸ ಪತ್ರ ತರದಿದ್ರೆ ನೀನ್ ಸುಮ್ಮನೆ ಬಿಡ್ಬೇಕಲ್ಲವ್ವ. ಮಕ ಅಂಬೋದು ಈ ಗುಳಿ ಪುಟ್ಟಿ ತರ ಮಾಡ್ಬಿಡ್ತೀನಿ. ಹ್ಮ್, ತಗ ಬೆಲ್ಪತ್ರೆ. ಈ ಬಿಲ್ಪತ್ರೆ ತರದ್ರಾಗ ಕೈಗಳೆಲ್ಲ ಹೆಂಗಾಗವ್ ನೋಡು. ಅಲ್ಲಿ ಬಿಲ್ಪತ್ರಿ ಮರ ಏರೋದ್ರಾಗ ಮೈಯೆಲ್ಲ ಮುಳ್ಳು ಚುಸ್ತಾವ, ಕೈಯೆಲ್ಲ ಇರುವೆ ಕಡಿತಾವ. ನೀನೇನು ಸಲೀಸಾಗಿ ಬಿಲ್ಪತ್ರೆಗೆ ಏರ್ಸಿ ಮಂಗಳಾರತಿ ಮಾಡ್ಬಿಡ್ತಿ. ದೇವರು ತಥಾಸ್ತು ಅಂದ್ಬಿಡ್ತಾನ. ಹ್ಮ್, ನಮಗೆ ಯಾರು ವರ ಕೊಡ್ಬೇಕು? ಆಗ ಇದೇ ವರ ನೋಡು ನಮಗೆ ಸಿಗೋದು, ಎರಡು ಹಿಡಿಕೆ ರೇಷನ್ ಅಕ್ಕಿ.
ಹ್ಮ್, ತಂದು ಕೊಡ್ತಾರ ನಿನಗೆ ಸೋನಾ ಮಸೂರಿ ಎಪ್ಪತ್ತು ರೂಪಾಯಿ ಕೆಜಿ.
ಅದಕ್ಕೆ ಹತ್ತು ರೂಪಾಯಿ ರೇಷನ್ ಅಕ್ಕಿ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀವಿ, ಈ ಶಂಕರ ಬರ್ತಾನಂತ.
ಹ್ಮ್, ಕೊಡ್ತಾರ ಹಿಡಿಪತ್ರಿಗೆ ಪಡಿ ಜ್ವಾಳ, ಜೋಕುಮಾರ ಬಂದಿ ಅಂತ. ಹ್ಮ್, ತೆಗಿ ಹೂವ. ಹೆಂಗ್ ಮಾಡಿ ಮೊಳ?
ಹಿಂಗ ಮಾಡಿ ನೋಡು.
ತಲಿ ಹರಟೆ ತಲಿ ಹರಟೆ. ಮೊಳ ಹೂವಿಗೆ ರೇಟ್ ಹೆಂಗ್ ಮಾಡಿ ಅಂತ ಕೇಳ್ದೆ.
ಹಂಗ ಕೇಳು ಮತ್ತೆ. ಮೊಳ ಹತ್ತು ರೂಪಾಯಿ, ಮೂರ್ ಮೊಳ ತಗೊಂಡ್ರೆ ಇಪ್ಪತ್ತೈದು. ಮಾಲ್ ಪಕ್ಕ ತೆಗಿ ರೊಕ್ಕ. ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕದ ಚೆಲುವೆ ಲಲ ಲಲ ಲಾ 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 ಲಾ.
ಏಯ್, ಬಂದ್ ಮಾಡಲ್ಲ ಅದನ್ನ.